Edens ನ್ಯೂಸ್ನಲ್ಲಿ ಈಗೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಪ್ರಯಾಗ್ರಾಜ್ನಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಭಾರಿ ಅಗ್ನಿ ಅವಘಡ ಸಂಭವಿಸಿದೆ. ಕುಂಭಮೇಳದ 19ನೇ ಸೆಕ್ಟರ್ ಭಾಗದಲ್ಲಿರುವ ಟೆಂಟ್ಗಳು, ಈ ಟೆಂಟ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅಗ್ನಿ ಕೆನ್ನಾಲಿಗೆಗೆ ಟೆಂಟ್ಗಳು, ವಾಹನಗಳು ಸುಟ್ಟು ಭಸ್ಮವಾಗಿದೆ. ಸ್ಥಳಕ್ಕೆ 20ಕ್ಕೂ ಹೆಚ್ಚು ಅಗ್ನಿಶಾಮಕ ವಾಹನಗಳು ದೌಡಾಯಿಸಿದ್ದಾವೆ. ವಿವೇಕಾನಂದ ಸೇವಾ ಸಮಿತಿಯ ಟೆಂಟ್ಗಳು ಬೆಂಕಿಗಾಹುತಿಯಾಗಿದೆ. ವಿವೇಕಾನಂದ ಸಮಿತಿಗೆ ಸೇರಿದಂತಹ ಟೆಂಟ್ಗಳು ಬೆಂಕಿಗಾಹುತಿಯಾಗಿದೆ. ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಭಾರಿ ಅಗ್ನಿ ಅವಘಡ ಸಂಭವಿಸಿದೆ. ಕುಂಭಮೇಳದಲ್ಲಿ ನಡೀತಾ ಇರುವಂತಹ 19ನೇ ಸೆಕ್ಟರ್ ಭಾಗದಲ್ಲಿರುವಂತಹ ಟೆಂಟ್ಗಳು ಬೆಂಕಿಗಾಹುತಿಯಾಗಿದೆ. ಅಗ್ನಿ ಕೆನ್ನಾಲಿಗೆಗೆ ಟೆಂಟ್ಗಳು, ವಾಹನಗಳು ಸುಟ್ಟು ಭಸ್ಮವಾಗಿದೆ. ಸ್ಥಳಕ್ಕೆ 20ಕ್ಕೂ ಹೆಚ್ಚು ಅಗ್ನಿಶಾಮಕ ವಾಹನಗಳು ದೌಡಾಯಿಸಿದ್ದಾವೆ. ಇನ್ನು ವಿವೇಕಾನಂದ ಸೇವಾ ಸಮಿತಿಯ ಟೆಂಟ್ಗಳು ಬೆಂಕಿಗಾಹುತಿಯಾಗಿವೆ. ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಈ ಒಂದು ಅವಘಡ ಸಂಭವಿಸಿದೆ. ಸಾವಿರಾರು ಅಲ್ಲ, ಲಕ್ಷಾಂತರ ಕೋಟ್ಯಾಂತರ ಜನರು ಭಾಗಿಯಾಗಿದ್ದಾರೆ ಈ ಒಂದು ಕುಂಭಮೇಳದಲ್ಲಿ. ಬೆಂಕಿಯ ಕೆನ್ನಾಲಿಗೆಗೆ ವಾಹನಗಳು, ಟೆಂಟ್ಗಳು ಸುಟ್ಟು ಕರಕಲಾಗಿವೆ. ಸ್ಥಳಕ್ಕೆ 20ಕ್ಕೂ ಹೆಚ್ಚು ಅಗ್ನಿಶಾಮಕ ವಾಹನಗಳು ಕೂಡ ಆಗಮಿಸಿವೆ. ವಿವೇಕಾನಂದ ಸೇವಾ ಸಮಿತಿಗೆ ಸೇರಿದಂತಹ ಟ್ರಸ್ಟ್ಗಳು ಬೆಂಕಿಗೆ ಆಹುತಿಯಾಗಿವೆ. 50ಕ್ಕೂ ಹೆಚ್ಚು ಅಗ್ನಿಶಾಮಕ ದಳದಿಂದ ಒಂದು ನಂದಿಸಲಾಗ್ತಾ ಇದೆ. ಬೆಂಕಿ ನಂದಿಸಲು ಅಗ್ನಿಶಾಮಕ ದಳ ಸಿಬ್ಬಂದಿ ಹರಸಾಹಸ ಪಟ್ಟಿದ್ದಾರೆ. ಸೆಕ್ಟರ್ 19ರಲ್ಲಿ ಸುಮಾರು 12ಕ್ಕೂ ಹೆಚ್ಚು ಸಿಲಿಂಡರ್ಗಳು ಸ್ಫೋಟಗೊಂಡಿವೆಯಂತೆ. ಸಿಲಿಂಡರ್ ಸ್ಫೋಟದ ತೀವ್ರತೆಗೆ ಒತ್ತಿ ಉರಿದಿವೆ ಟೆಂಟ್ಗಳು. ಕುಂಭಮೇಳ ಪ್ರದೇಶದ ಸೆಕ್ಟರ್ 19ರಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿದೆ. ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಈ ಒಂದು ಅಗ್ನಿ ಅವಘಡ ಸಂಭವಿಸಿದೆ. ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳದ 19ನೇ ಸೆಕ್ಟರ್ ಭಾಗದಲ್ಲಿ ಒಂದು ಟೆಂಟ್ಗಳನ್ನ ಹಾಕಲಾಗಿತ್ತು. ಅಗ್ನಿಯ ಕೆನ್ನಾಲಿಗೆಗೆ ಟೆಂಟ್ಗಳು ಮತ್ತು ಅಲ್ಲಿದ್ದಂತಹ ವಾಹನಗಳು ಸುಟ್ಟು ಭಸ್ಮವಾಗಿವೆ. ಸ್ಥಳಕ್ಕೆ 20ಕ್ಕೂ ಹೆಚ್ಚು ಅಗ್ನಿಶಾಮಕ ವಾಹನಗಳು ಕೂಡ ಆಗಮಿಸಿವೆ. ವಿವೇಕಾನಂದ ಸೇವಾ ಸಮಿತಿಗೆ ಸೇರಿದಂತಹ ಟ್ರಸ್ಟ್ಗಳು 50ಕ್ಕೂ ಹೆಚ್ಚು ಅಗ್ನಿಶಾಮಕ ವಾಹನಗಳಿಂದ ಬೆಂಕಿ ನಂದಿಸುವ ಕಾರ್ಯ ಮಾಡಲಾಗ್ತಾ ಇದೆ. ಬೆಂಕಿ ನಂದಿಸಲು ಅಗ್ನಿಶಾಮಕ ದಳ ಸಿಬ್ಬಂದಿ ಹರಸಾಹಸವನ್ನ ಪಡ್ತಿದ್ದಾರೆ. ಕುಂಭಮೇಳ ಪ್ರದೇಶದ ಸೆಕ್ಟರ್ 19ರಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿದೆ. ಸೆಕ್ಟರ್ 19ರಲ್ಲಿ ಸುಮಾರು 12ಕ್ಕೂ ಹೆಚ್ಚು ಸಿಲಿಂಡರ್ ಸ್ಫೋಟಗೊಂಡಿದೆ. ಸಿಲಿಂಡರ್ ಸ್ಫೋಟದ ತೀವ್ರತೆಗೆ ಟೆಂಟ್ಗಳು ಬೆಂಕಿಗಾಹುತಿಯಾಗಿದೆ. ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಕುಂಭಮೇಳದ 19ನೇ ಸೆಕ್ಟರ್ ಭಾಗದಲ್ಲಿರುವಂತಹ ಟೆಂಟ್ಗಳು ಅಗ್ನಿಯ ಕೆನ್ನಾಲಿಗೆಗೆ ಟೆಂಟ್ಗಳು, ವಾಹನಗಳು ಸುಟ್ಟು ಭಸ್ಮವಾಗಿದೆ.
ಸ್ಥಳಕ್ಕೆ 20ಕ್ಕೂ ಹೆಚ್ಚು ಅಗ್ನಿಶಾಮಕ ದಳ ಆಗಮಿಸಿವೆ. ಇನ್ನ ವಿವೇಕಾನಂದ ಸೇವಾ ಸಮಿತಿಗೆ ಸೇರುವಂತಹ ಟ್ರಸ್ಟ್ಗಳಿವು, ಟೆಂಟ್ಗಳಿವು. 50ಕ್ಕೂ ಹೆಚ್ಚು ಅಗ್ನಿಶಾಮಕ ವಾಹನಗಳಿಂದ ಬೆಂಕಿ ನಂದಿಸುವ ಕಾರ್ಯ ನಡೀತಾ ಇದೆ. ಬೆಂಕಿ ನಂದಿಸಲು ಅಗ್ನಿಶಾಮಕ ದಳ ಸಿಬ್ಬಂದಿ ಹರಸಾಹಸ ಪಡ್ತಿದ್ದಾರೆ. ಕುಂಭಮೇಳ ಪ್ರದೇಶದ ಸೆಕ್ಟರ್ 19ರಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿದೆ. ಸೆಕ್ಟರ್ 19ರಲ್ಲಿ ಸುಮಾರು 12ಕ್ಕೂ ಹೆಚ್ಚು ಸಿಲಿಂಡರ್ಗಳು ಸ್ಫೋಟಗೊಂಡಿದ್ದು, ಸಿಲಿಂಡರ್ ಸ್ಫೋಟದ ತೀವ್ರತೆಗೆ ಟೆಂಟ್ಗಳು ಒತ್ತಿ ಉರಿದಿವೆ. ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಈ ಒಂದು ಅಗ್ನಿ ಅವಘಡ ಸಂಭವಿಸಿದೆ. ವಿವೇಕಾನಂದ ಸೇವಾ ಸಮಿತಿಯ ಟೆಂಟ್ಗಳು ಬೆಂಕಿಗೆ ಆಹುತಿಯಾಗಿರುವಂತದ್ದು ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. 50ಕ್ಕೂ ಹೆಚ್ಚು ಅಗ್ನಿಶಾಮಕ ದಳಗಳು ಕೂಡ ಆಗಮಿಸಿವೆ. ಬೆಂಕಿ ನಂದಿಸಲು ಅಗ್ನಿಶಾಮಕ ದಳ ಸಿಬ್ಬಂದಿ ಹರಸಾಹಸವನ್ನ ಪಟ್ಟಿದ್ದಾರೆ. ಯಾವ ಮಟ್ಟದಲ್ಲಿ, ಯಾವ ಪ್ರಮಾಣದಲ್ಲಿ ಬೆಂಕಿಗೆ ಆಹುತಿಯಾಗಿದ್ದು ದಟ್ಟ ಹೊಗೆ ಕಾಣಿಸಿಕೊಂಡಿದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಬೆಂಕಿಗೆ ಟೆಂಟ್ಗಳಿಗೆ ಬೆಂಕಿ ಹೊತ್ತಿ ಉರಿದಿದ್ದು ಟೆಂಟ್ಗಳು ಬೆಂಕಿಯಿಂದ ಆಹುತಿಯಾಗಿವೆ. ಕುಂಭಮೇಳದಲ್ಲಿ ಒಂದು ಅಗ್ನಿ ಅವಘಡ ಸಂಭವಿಸಿದ್ದು, ಬೆಂಕಿ ಕೆನ್ನಾಲೆಗೆಗೆ ಟೆಂಟ್ಗಳು ಒತ್ತಿ ಉರಿಯುತ್ತಿರುವಂತಹ ದೃಶ್ಯ ಇದು. ಸೆಕ್ಟರ್ 19ರಲ್ಲಿ ಸುಮಾರು 12ಕ್ಕೂ ಹೆಚ್ಚು ಸಿಲಿಂಡರ್ಗಳು ಸ್ಫೋಟಗೊಂಡಿವೆಯಂತೆ. ಕುಂಭಮೇಳ ಪ್ರದೇಶದ ಸೆಕ್ಟರ್ 19ರಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಈ ಮಹಾಕುಂಭಮೇಳ ನಡೀತಾ ಇದೆ. ಈ ಮಹಾಕುಂಭಮೇಳದಲ್ಲಿ ಈ ಒಂದು ಅವಘಡ ಸಂಭವಿಸಿದೆ. ದಟ್ಟ ಹೊಗೆ ಆವರಿಸಿಕೊಂಡಿದೆ, ಬೆಂಕಿ ಕೂಡ ಹೊತ್ತಿ ಉರಿತಾ ಇದೆ. ಸೆಕ್ಟರ್ 19ರಲ್ಲಿ ಈ ಒಂದು ಘಟನೆ ನಡೆದಿದೆ. ಸ್ಥಳಕ್ಕೆ ಅಗ್ನಿಶಾಮಕ ಆಗಮಿಸಿದ್ದಾರೆ. ಸ್ಥಳಕ್ಕೆ 20 ಹೆಚ್ಚು ಅಗ್ನಿಶಾಮಕ ದಳ ವಾಹನಗಳು ಬಂದು ಒಂದು ಬೆಂಕಿಯನ್ನ ನಂದಿಸುವ ಕಾರ್ಯವನ್ನ ಕೈಗೊಂಡಿದ್ದಾರೆ.
वस्त्र बदलने के स्थान पर ही अपने कपड़े बदलें और असुविधा से बचें।
हाँ, और देखो ना, पानी की धार दिखाई रही है ज्यादा।
लेकिन आग के लपट भी है। महाकुंभ पर्व 2025 में प्रयागराज पधारे समस्त श्रद्धालुओं एवं तीर्थ यात्रियों का प्रयागराज मेला प्राधिकरण हार्दिक स्वागत एवं अभिनंदन करता है।
दिख रहा है कुछ? भैया, ये आग देखिए, आग का लपट है, आग का लपट।
प्रयागराज के दिव्य कुंभ भव्य कुंभ में आए हुए सभी तीर्थयात्रियों से अनुरोध है कि मेला प्राधिकरण द्वारा संगम क्षेत्र एवं
ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಭಾರೀ ಅಗ್ನಿ ಅವಘಡ ಸಂಭವಿಸಿದೆ. ಕುಂಭಮೇಳದ 19ನೇ ಸೆಕ್ಟರ್ ಭಾಗದಲ್ಲಿರುವಂತಹ ಟೆಂಟ್ಗಳು ಬೆಂಕಿಗಾಹುತಿಯಾಗಿದ್ದು, ಅಗ್ನಿಯ ಕೆನ್ನಾಲಿಗೆಗೆ ಟೆಂಟ್ಗಳು, ವಾಹನಗಳು ಸುಟ್ಟು ಭಸ್ಮವಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ನಿಂದ ಮನೋಜ್ ಕಬ್ಬಳ್ಳಿ. ಈ ಒಂದು ಘಟನೆ ಹೇಗೆ ಸಂಭವಿಸಿತು ಅಂತ?
ಅಂತಂದ್ರೆ ಇಲ್ಲಿ ಸಿಲಿಂಡರ್ ಹೇಗೆ ಸ್ಫೋಟ ಆಯಿತು ಅಂದ್ರೆ ಅಡುಗೆ ಸಿಲಿಂಡರ್ ಕೂಡ ಸ್ಫೋಟದಿಂದ ಬೆಂಕಿ ಕಾಣಿಸಿಕೊಂಡಿದೆ ಅಂತ ಕೂಡ ಪೊಲೀಸ್ನವರು ಅಲ್ಲಿ ಅಂತಂದ್ರೆ ಪ್ರಯಾಗ್ರಾಜ್ ನಲ್ಲಿ ಇರುವಂತ ಪೊಲೀಸ್ನವರು ಕೂಡ ಅಲ್ಲಿ ಅಂತಂದ್ರೆ ತಿಳಿಸಿದ್ದಾರೆ. ಮತ್ತೆ ಮಹಾಕುಂಭ ಮೇಳದಲ್ಲಿ ಇವತ್ತು ಅಂದ್ರೆ ಭಾರಿ ಅಗ್ನಾವಘಡದಿಂದ ಸಂಭವಿಸಿದ ಯಾವುದೇ ನೋವು ಸಾವು ಸಂಭವಿಸಿಲ್ಲ, ಮತ್ತೆ ಯಾವುದೇ ಸಣ್ಣ ಪುಟ್ಟ ಗಾಯ ಆಗಿಲ್ಲ. ಇನ್ನೂ ತಕ್ಷಣವಾದಂತ ಯಾವುದೇ ಮಾಹಿತಿ ನಮಗೂ ಸಿಕ್ಕಿಲ್ಲ ಅಂತ ಕೂಡ ಅಲ್ಲಿ ವರದಿಯನ್ನ ಬಂದಿದೆ. ಮಹಾಕುಂಭದ ಟೆಂಟ್ ಅಂತಂದ್ರೆ ಈ ಸೆಕ್ಟರ್ 19ರಲ್ಲಿ ಬೆಂಕಿ ಕಾಣಿಸಿಕೊಂಡು ಅಡುಗೆ ಸಿಲಿಂಡರ್ ಸ್ಫೋಟಗೊಂಡು ಇಂದು ಸಂಭವಿಸಿರುವುದು 20ರಿಂದ 25 ಟೆಂಟ್ಗಳು ಕೂಡ ಭಸ್ಮವಾಗಿದೆ ಅಂತ ತಿಳಿಸಿದ್ದಾರೆ. ಮಹಾಕುಂಭ ಮೇಳಕ್ಕೆ ಬಂದಿರುವಂತಹ ಅಕ್ಕಪಕ್ಕ ಇರುವಂತಹ ಜನರು ಕೂಡ ಯಾವುದೇ ರೀತಿಯಾದಂತಹ ಸಣ್ಣ ಪುಟ್ಟ ಗಾಯ ಆಗಿರ್ಬೋದು, ಇನ್ನು ತಕ್ಷಣವಾದ ವರದಿ ಇಲ್ಲ. ಆರಂಭಿಕ ವರದಿಗಳ ಪ್ರಕಾರ ಏನಂದ್ರೆ ಕ್ಯಾಂಪ್ ಸೈಟ್ ಇರುವಂತಹ ಜ್ವಾಲೆ ಕಾಣಿಸಿಕೊಂಡಿರುವ ಆ ಪ್ರದೇಶದಲ್ಲಿ ಸ್ಥಾಪಿಸಲು ಏನಂತಂದ್ರೆ ಅಗ್ನಿಶಾಮಕ ಅಧಿಕಾರಿ ಕೂಡ ಸಹಾಯವನ್ನ ಮಾಡಿದ್ದಾರೆ. ಮತ್ತೆ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ ಕೂಡ ಅಂತಂದ್ರೆ NDRF ಕೂಡ ಸಿಬ್ಬಂದಿ ಕೂಡ ಸ್ಥಳಕ್ಕೆ ಬೇಗನೆ ಹಾಜರಾಗಿದೆ ಅಂತ ಹೇಳ್ಬೋದು. ಮತ್ತೆ ಹಲವಾರು ಅಗ್ನಿಶಾಮಕ ಟೆಂಟ್ಗಳು ಕೂಡ ಸ್ಥಳೀಯರು ಅಧಿಕಾರಿಗಳು ಬೆಂಕಿಯನ್ನು ನಿಯಂತ್ರಿಸಲು ಕೂಡ ಧಾವಿಸಿದ್ದಾರೆ ಅಂತ ಹೇಳ್ಬೋದು. ಗಂಗಾ ಸ್ಥಳೀಯ ಅಧಿಕಾರಿಗಳು, ಪೊಲೀಸರು ಮತ್ತು ಅಗ್ನಿಶಾಮಕ ಇಲಾಖೆ ಸಮನ್ವಯದಲ್ಲಿ ಏನಂತಂದ್ರೆ ಇದನ್ನ ಆರಿಸಲು ಕೂಡ ಅವರು ಹರಸಾಹಸ. ಆರಂಭಿಕ ವರದಿಯ ಪ್ರಕಾರ ಏನಂತಂದ್ರೆ ಕ್ಯಾಂಪ್ ಟೆಂಟ್ ನಲ್ಲಿ ಜ್ವಾಲೆ ಕಾಣಿಸಿಕೊಂಡು ಆ ಪ್ರದೇಶದಲ್ಲಿ ಸ್ಥಾಪಿಸಲಾದ ಹಲವು ಡೇರ್ಗಳು ಕೂಡ ಅಂತಂದ್ರೆ ಈ NDRF ತಂಡವು ಕೂಡ ಸ್ಥಳಕ್ಕೆ ಆಗಮಿಸಿ ಬೆಂಕಿಯನ್ನ ಏನಂತಂದ್ರೆ ಆರಿಸುವುದರಲ್ಲಿ ಅಂದ್ರೆ ಯಶಸ್ಸನ್ನ ಕಂಡಿದೆ. ಮತ್ತೆ ಹತ್ತಿರದ ಸೇತುವೆ ಮೇಲೆ ಕೂಡ ಅಂತಂದ್ರೆ ಅಲ್ಲಿ ಪ್ರಯಾಗ್ರಾಜ್ ಹೋಗುವಂತ ಸೇತುವೆ, ರೈಲ್ವೆ ಬೀಡ್ ಸೇತುವೆಯಲ್ಲೂ ಕೂಡ ಪ್ರಯಾಣಿಕರು ಆ ಸೆರೆ ಹಿಡಿದುವಂತ ವಿಜುವಲ್ಸ್ ಕೂಡ ನಮ್ಮ ಚಾನಲ್ ದೃಶ್ಯದಲ್ಲಿ ಹೋಗ್ತಾ ಇದೆ, ಅಲ್ಲಿ ನೋಡ್ಬೋದು ನೀವು. ಅದರಿಂದ ಭಾರಿ ಬೃಹತ್ವಾದಂತಹ ಜ್ವಾಲೆಗಳಿಂದ ಆವರಿಸಿಕೊಂಡಿರೋದ್ರಿಂದ ಭಾರಿ ಅನಾಹುತ ಆಗಿದೆ ಅಂತ ಕೂಡ ಬಿಂಬಿಸಿರ್ಬೋದು. ಆದ್ರೆ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಏನಾಗಿದೆ, ಎಷ್ಟು ಜನಕ್ಕೆ ಗಾಯ ಆಗಿರ್ಬೋದು, ಏನಾಗಿರ್ಬೋದು, ಅದ್ರ ಬಗ್ಗೆ ಕೂಡ ಸಂಯುಕ್ತವಾದಂತಹ ಮಾಹಿತಿಯನ್ನ ಕೊಡ್ತಾರೆ.
ಧನ್ಯವಾದಗಳು ಮನೋಜ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಭಾರೀ ಅಗ್ನಿ ಅವಘಡ ಸಂಭವಿಸಿದ್ದು, ಕುಂಭಮೇಳದಲ್ಲಿ ಈ ಒಂದು ಅಗ್ನಿ ಅವಘಡ ಸಂಭವಿಸಿದೆ. ಸ್ಥಳಕ್ಕೆ 20ಕ್ಕೂ ಹೆಚ್ಚು ವಾಹನಗಳು, ಅಗ್ನಿಶಾಮಕ ವಾಹನಗಳು ಆಗಮಿಸಿವೆ. ವಿವೇಕಾನಂದ ಸೇವಾ ಸಮಿತಿಯ ಟೆಂಟ್ಗಳು ಬೆಂಕಿಗಾಹುತಿಯಾಗಿರುವಂತಹ ಘಟನೆ ನಡೆದಿದೆ. ಅಗ್ನಿ ಕೆನ್ನಾಲಿಗೆಗೆ ಟೆಂಟ್ಗಳು, ವಾಹನಗಳು ಸುಟ್ಟು ಭಸ್ಮವಾಗಿದೆ. ಕುಂಭಮೇಳ ಪ್ರದೇಶದ 19ನೇ ಸೆಕ್ಟರ್ 19ರಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿದ್ದು, ವಿವೇಕಾನಂದ ಸೇವಾ ಸಮಿತಿಗೆ ಸೇರಿದಂತಹ ಟೆಂಟ್ಗಳು ಸುಟ್ಟು ಭಸ್ಮವಾಗಿದೆ. ಸೆಕ್ಟರ್ 19ರಲ್ಲಿ ಸುಮಾರು 12ಕ್ಕೂ ಹೆಚ್ಚು ಸಿಲಿಂಡರ್ಗಳು ಸ್ಫೋಟಗೊಂಡಿವೆ.
वस्त्र बदलने के लिए बनाए गए चेंजिंग कैंप, वस्त्र बदलने के स्थान पर ही अपने कपड़े बदलें और असुविधा से बचें। धन्यवाद। महाकुंभ में पधारे हुए सभी श्रद्धालुओं एवं स्नानार्थियों का प्रयागराज मेला प्राधिकरण हार्दिक स्वागत एवं अभिनंदन करता है। महाकुंभ 2025 में आए हुए तीर्थ यात्रियों की सुविधा के लिए मेला प्राधिकरण द्वारा सभी क्षेत्र, सेक्टर व प्रमुख स्थानों पर मिल्क बूथ बनाए गए। इन मिल्क बूथों से आप उचित मूल्यों पर दुग्ध प्राप्त कर सकते हैं। महाकुंभ में पधारे हुए सभी श्रद्धालुओं एवं स्नानार्थियों का प्रयागराज मेला।
समित्यांना सहकार्य करा. तुमचं सामान हरवल्यास किंवा आपल्या बरोबरील व्यक्ती हरवल्यास खोया पाया केंद्राची मदत घ्या. उपलब्ध वेळेनुसारच आपल्या प्रवासाची आखणी करा.
पुल पार नहीं है ना, 18 पत्थर है ना, पुल पार है ना, कहना पुल पार है ही नहीं, यही पार है।
आता काही डोंट म्हणजेच मनाई असलेल्या गोष्टींची सूचना. मौल्यवान सामग्री, अनावश्यक खाण्याचे पदार्थ, अनावश्यक कपडे हे घेऊन जाणं टाळा.
वो पड़ेगा 18, 19, 17, 19 18 सेक्टर पड़ेगा।
अनोळखी व्यक्तींबरोबर संपर्क टाळा. अनधिकृत ठिकाणी जेवण करू नका.
बढ़ गया, बढ़ गया
नदीत स्नान करताना साखळ्यांच्या पुढे जाऊ नका.
आग बढ़ गया।
नदीमध्ये कपडे धुताना साबण आणि डिटर्जंट पावडर यांचा वापर करण्यास नाही आहे.
हाँ।
तुम्हाला संसर्गजन्य रोग झाला असेल तर कृपया गर्दीमध्ये जाऊ नका. महाकुंभ मेळ्याच्या ठिकाणी प्लास्टिक वापरास मनाई आहे.
जल रहा है यार, ये तो जल कितना तेज रहा है, यहीं भी देखो।
महाकुंभ पर्व 2025 में प्रयागराज पधारे समस्त श्रद्धालुओं एवं तीर्थयात्रियों का प्रयागराज मेला प्राधिकरण हार्दिक स्वागत एवं अभिनंदन करता है। प्रयागराज के दिव्य कुंभ भव्य कुंभ में आए हुए सभी तीर्थयात्रियों से अनुरोध है कि मेला प्राधिकरण द्वारा संगम क्षेत्र एवं पावन गंगा के तट के समीप स्नान के पश्चात वस्त्र बदलने के लिए बनाए गए चेंजिंग कैंप वस्त्र बदलने के स्थान पर ही अपने कपड़े बदलें और असुविधा से बचें।
बहुत देखिए पानी का। हाँ, वो देखो ना, पानी की धार दिखाई रही है ज्यादा।
धन्यवाद। महाकुंभ पर्व 2025 में प्रयागराज।
समित्यांना सहकार्य करा. तुमचं सामान हरवल्यास.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.